ಏ ಬೇಡಿದವರಿಗೆ ಬೇಕಾದ
ಕೊಟ್ಟಿದಿ ನನಗ್ಯಾಕ ಮಾರುತಿ?
ಯಾವ ಜನ್ಮದ ಪಾಪ ನನಗ ಎಷ್ಟರ ಕಾಡ್ತಿ. ಏ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ
ಕೀರ್ತಿ
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತಿ.
ಹೌದು,
ಬಂದ ಕಷ್ಟ ಬೈಲ
ಬೈಲ ಮಾಡಿ ಹಿಡಿಯ ಪಯತಿ.
ಏ ದೈಗೊಂಡ ಗೌಡ ಕೇಳಿ ಕ್ವಾಣೂರ ಕೀರ್ತಿ.
ಬಂದನ ಏ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ
ಹಿಡಿತಿನ ಯಾತಿ ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತಿ.
ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ. ದೈಗೊಂಡ ಗೌಡ ಕೇಳಿ ಬಂದ ಕ್ವಾಣೂರ
ಕೇಳಿ ನೂರ ಕೀರ್ತಿ
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತಿ.
ಪಯತಿ. ಹೌದಾ?
ಏ ಬಂದ ಕಷ್ಟ ಬೈಲ ಮಾಡಿ
ಬೈಲ ಮಾಡಿ ಹಿಡಿಯ ಪಯತಿ.
ಏ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ.
ನೂರ ಕೀರ್ತಿ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ.
ಬಂದ ಕಷ್ಟ ಬೈಲ ಮಾಡಿ
ಹಿಡಿತನ ಯಾತಿ ಬಂದ ಕಷ್ಟ ಬೈಲ ಮಾಡಿ ಹಿಡಿತ ಬಯತಿ.
ಏ ಒಂಟಗಾಲಿನ ತಪ ನರ್ಸನ ಬಂದದ ಕೊರತಿ. ಹನ್ನೆರಡ ಲಂಬರ ಬೀಳ ಬಂದಾಗ ಬಂದದ ಕೊರತಿ. ಏ ಒಂಟಗಾಲಿನ ತಪ ನರ್ಸನ ಬಂದದ ಸಸ್ತಿ. ಹನ್ನೆರಡ ಲಂಬರ ಬೀಳ ಬಿದ್ದಾಗ ಬಂದದ ಕೊರತಿ.
ಕೀರ್ತಿ.
ಏ ಹರದ ಸೀರಿ ಹರದ ಸೀರಿ ಯಪ್ಪ ಹರದ ಸೀರಿ ಮಡದಿಗೆ ಬಂದದ ಬಡತನ ಹತ್ತಿ.
ಯಪ್ಪ
ಹತ್ತಿ ಸೀರಿ ಬಂದದ ಬಡತನ ಎತ್ತಿ
ಹರದ ಸೀರಿ ಮಡದಿಗೆ ಬಂದ ಬಡತನ ಹತ್ತಿ. ಬಂದ ಕಷ್ಟ ಬೈಲ ಮಾಡಿ ಹಿಡಿಯಪ್ಪ ಎತ್ತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತಿ.
ಕೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ
ಕೀರ್ತಿ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ.
ಬಂದ ಕಷ್ಟ ಬೈಲ ಮಾಡಿ
ಹಿಡಿದ ಪಯತಿ ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತಿ.
ಒಂಟಗಾಲಿಲೆ ತಪ್ಪ ನಡ್ಸನ ಬಂದದ ತರ್ತಿ. ಹನ್ನೆರಡಲ ಮರ ಬೀಳ ಬಿದ್ದಾಗ ಬಂದದ ಕೊರತಿ. ಏ ಹರದ ಸೀರಿ ಹರದ ಸೀರಿ ಮಡದಿಗೆ ಬಂದದ ಬಡತನ ಹತ್ತಿ.
ಹೌದಾ ಹತ್ತಿ ಹರದ ಸೀರಿ ಮಡದಿಗೆ ಬಂದದ ಬಡತನ ಹತ್ತಿ.
ಹರದ ಸೀರಿ ಮಡದಿಗೆ ಬಂದದ ಬಡತನ ಹತ್ತಿ. ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತಿ.
ಪಯತಿ ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತ್ತಿ.
ಕೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ.
ಯಪ್ಪ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ.
ಬಂದ ಕಷ್ಟ ಬೈಲ ಮಾಡಿ
ಹಿಡಿತನ ಯಾತಿ ಬಂದ ಕಷ್ಟ ಬೈಲ ಮಾಡಿ ಹಿಡಿತನ ಯಾತಿ. ಹೌದು
ಏ ಕುಂಟ ಎತ್ತ ಕುಂಟ ಕ್ವಾಣ ಬೆಳಿಲಗ ಬಿತ್ತಿ. ಕಣ್ಣ ತೆರೆದು ಗೌಡನ ಕಡೆಗೆ ನೋಡಲಿಲ್ಲ ಎತ್ತಿ.
ಯಾತಿ. ಹೌದು
ಕುಂಟ ಎತ್ತ ಕುಂಟ ಕ್ವಾಣ ಬೆಳಿಲಗ ಬಿತ್ತಿ.
ಯಾತಿ
ಕೈಗೊಂಡ ಗೌಡ ಗೌಡನ ಕಡೆ ನೋಡಲಿಲ್ಲ ಎತ್ತಿ.
ನೋಡಲಿಲ್ಲ
ಯಾತಿ.
ಮೂರ ದಿವಸ ಮೂರ ದಿವಸ ಯಾ ಮೂರ
ಯಪ್ಪ ಐ ಮೂರ ದಿವಸ ಐತ ಗುರುವೆ ಉಂಡಿಲ್ಲ ಬುತ್ತಿ.
ಕೀರ್ತಿ ಮೂರ ದಿವಸದೈತಿ ಯಪ್ಪ ಮುಂದಿನ ಕೀರ್ತಿ.
ಮೂರ ದಿವಸ ಐತ ಗುರುವೆ ಉಂಡಿಲ್ಲ ಬುತ್ತಿ. ಸೋತ ಬಂದಿನಿ ಸಾತ ಗುಡುವ ಕರುಣಾ ಮೂರ್ತಿ.
ಕೀರ್ತಿ ಸೋತ ಬಂದಿನಿ ಕರುಡಿನ ಪೂರ್ತಿ.
ಗುಡುವ ಕರುಣಾ ದೈಗೊಂಡ ಗೌಡ ಕೇಳಿ ಬಂದ ಕ್ವಾಣೂರ ಕೀರ್ತಿ.
ಏ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯಪ್ಪ
ಹಿಡ್ತಾನ ಎತ್ತಿ, ಬಂದ ಕಷ್ಟ ಬೈಲ ಮಾಡಿ ಹಿಡಿತಾನ ಎತ್ತಿ.
ಏ ಗುಡ್ಡ ಎತ್ತ ಕುಂಟ ಕ್ವಾಣ ಬೆಳಿಲಗ ಬಿತ್ತಿ, ಕಣ್ಣ ತೆರೆದು ಗೌಡನ ಕಡಿ ನೋಡಲಿಲ್ಲ ಎತ್ತಿ.
ಕಡೆಗೆ ನೋಡಲಿಲ್ಲ
ಎತ್ತಿ.
ಏ ಮೂರ ದಿವಸ ಮೂರ ದಿವಸ ಆಯ್ತೋ ಗುರುವೆ ಉಂಡಿಲ್ಲ ಬುತ್ತಿ,
ಯಪ್ಪ.
ಮೂರ ದಿವಸ ಆಯ್ತು ಯಪ್ಪ ಉಂಡಿನ ಬುತ್ತಿ.
ಮೂರ ದಿವಸ ಆಯ್ತೋ ಗುರುವೆ ಉಂಡಿಲ್ಲ ಕುತ್ತ ಕುಳಿಗೆ ಗತಿ ಇಲ್ಲದೆ ನಿಲ್ತಿನ ಸೋತಿ, ಕುತ್ತ ಕುಳಿಗೆ ಗತಿ ಇಲ್ಲದೆ ನಿಲ್ತಿನ ಸೋತಿ.
ಏ ಬುತ್ತಿ ಇಲ್ಲ ನಿಂತಿನ ಸೋತೆ.
ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ,
ಯಪ್ಪ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ.
ಸೋತ ಬಂದಿನಿ ಸಾತ ಕೊಡುವ ಕರುಣಾ ಮೂರ್ತಿ.
ಕರ್ಣ ಬಳಿಗ ಇಟ್ಟನ ಎತ್ತಿ, ಸೋತ ಬಂದ ಚೆನ್ನ ಮಗನ ಹಿಡಿತಾನ ಎತ್ತಿ.
ಏ ನೋಡ್ತಾ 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 ಆಗೋಯ್ತ ಶಾನೆ
ಜ್ಞಾನ ಪ್ರೀತಿ
ನೋಡ್ತಾ ನೋಡ್ತಾ ಆಗೋಯ್ತ ಶಾನೆ.
ಆಗಿ ಹೋಯ್ತ ಜ್ಞಾನ ಪ್ರೀತಿ.
ಪಕ್ಕದಲ್ಲಿದ್ರೆ ನಾನು ಶಿವ ನೀನೆ ಪಾರ್ವತಿ, ಪಸಂದಗೌಳೆ ಶಾನೆ ಪಸಂದಗೌಳೆ.
ಪಸಂದ ಗೌಳೆ
ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ, ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ, ಬಂದ ಕಷ್ಟ ಬೈಲ ಮಾಡಿ ಹಿಡಿಯಪ್ಪ ಎತ್ತಿ.
ಏ ಒಂಟಗಾಲಿನ ಕಪಾಲಗೆ ಕೊಡ್ತಾನ ಎತ್ತಿ.
ಕೊಟ್ಟಿಗೌಡ ಎಟ್ಟಿ ಬಾಳ ಉರಿತದ ನೆತ್ತಿ, ಕಣ್ಣ ತೆರೆದು
ಗೌಡನ ಕಡೆಗೆ ನೋಡಲಿಲ್ಲ ಎತ್ತಿ,
ಹೌದಾ
ಕೊಟ್ಟಿಗೌಡ ಎಟ್ಟಿ ಬಾಳ ಉರಿತದ ನೆತ್ತಿ, ಕಣ್ಣೀರ ಹರದು ಕಪಾಳ ತೊಯ್ದಾಗ.
ಉಳದಿಲ್ಲ ಶಕ್ತಿ.
ಏ ಉಡಿಯ ಚಾಚಿ ಉಡಿಯ ಚಾಚಿ ಹಾ ಉಡಿಯ ಚಾಚಿ ಗುಡಿಯ ಮುಂದ ನಡ್ಸನ ಭಕ್ತಿ, ಉಡಿಯ ಚಾಚಿ ಗುಡಿಯ ಮುಂದ ನಡ್ಸನ ಭಕ್ತಿ.
ಹೌದಾ ಹೌದು. ನನ್ನ ಸೋತಿ ವಾದಿ
ಜೀವ ಹೋದರ ಹೆಜ್ಜೆ ನಂದು ಇಡುದಿಲ್ಲ ಕಿತ್ತಿ, ಜೀವ ಹೋದರ ಹೆಜ್ಜೆ ನಂದು ಇಡುದಿಲ್ಲ ಕಿತ್ತಿ.
ಏ
ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ,
ಯಪ್ಪ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾಣೂರ ಕೀರ್ತಿ.
ಸೋತ ಬಂದಿನಿ ಸಾತ ಕೊಡುವ ಕರುಣಾ
ಬಂದ ಶಾಂತಿ ಕೊಟ್ಟನ ಕರುಣಾಮೂರ್ತಿ.
ಕೊಟ್ಟಿಗೌಡ ಎಟ್ಟಿ ಬಾಳ ಉರಿತದ ನೆತ್ತಿ, ಕಣ್ಣೀರ ಹರದು ಕಪಾಳ ತೊಯ್ದಾಗ ಉಳದಿಲ್ಲ ಶಕ್ತಿ. ಉಡಿಯ ಚಾಚಿ ಯಾ ಉಡಿಯ ಚಾಚಿ ಗುಡಿಯ ಮುಂದ ನಡ್ಸನ ಭಕ್ತಿ.
ಹೌದು ಹೌದು.
ಉಡಿಯ ಚಾಚಿ ಗುಡಿಯ ಮುಂದ ನಡ್ಸನ ಭಕ್ತಿ.
ಭಕ್ತಿ
ಜೀವ ಹೋದರು ಹೆಜ್ಜೆ ನಂದು ಇಡುದಿಲ್ಲ ಕಿತ್ತಿ. ಜೀವ ಹೋದರು ಹೆಜ್ಜೆ ನಂದು ಇಡುದಿಲ್ಲ ಕಿತ್ತಿ.
ಇಳುದಿನ ಕೇತಿ
ದೈಗೊಂಡ ಗೌಡ ಕೇಳಿ ಬಂದನ
ಕ್ವಾನೂರ ಕೀರ್ತಿ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ.
ಸೋತ ಬಂದಿನಿ ಸಾತ ಕೊಡುವ ಕರುಣ
ಕೊಟ್ಟನ ಕರ್ತಿ ಮೂರ್ತಿ ಸೋತ ಬಂದನ ಶಾಂತಿ ಕೊಟ್ಟನ ಕರುಣಾಮೂರ್ತಿ.
ಆ ಮೊನ್ನೆ ಬಳಪ ತನ್ನ ಗುರುವಿನ ಕೈ ಕಾಲ ಒತ್ತಿ, ಯಾವರ ಗೌಡ ಎಲ್ಲಿಂದು ಬಂದದ ಒಣಗ್ಯದ ಮೋತಿ. ಮೊನ್ನೆ ಬಳಪ ತನ್ನ ಗುರುವಿಗೆ ಕೈ ಕಾಲ ಒತ್ತಿ, ಯಾವರ ಗೌಡ ಎಲ್ಲಿಂದು ಬಂದದ ಒಣಗ್ಯದ ಮೋತಿ.
ಹೌದಾ?
ಏ ಮಾಳಿಂಗರಾಯ, ಆ ಮಾಳಿಂಗರಾಯನ ಕಾಲ ಹಿಡ್ಕೊಂಡ ದೈಗೊಂಡ ಒತ್ತಿ.
ಹೌದೌದೌದು. ರಾಯ ಒತ್ತಿ ಮಾಳಿಗೆ ರಾಯ ಕಾಲ ಹಿಡ್ಕೊಂಡ ದೈಗೊಂಡ ಒತ್ತಿ
ಮಾಳಿಂಗರಾಯನ ಕಾಲ ಹಿಡ್ಕೊಂಡ ಸೋತ ಬಂದಿನಿ ಸಾತ ಕೊಡೋ ಕರುಣಾಮೂರ್ತಿ.
ಮೂರ್ತಿ ಸೋತ ಬಂದ ಶಾಂತಿ ಕೊಡುವ ಕರುಣಾಮೂರ್ತಿ.
ಸೋತ ಬಂದಿನಿ ಸಾತ ಕೊಡೋ ಕರುಣಾಮೂರ್ತಿ.
ಗೌಡ ಕೇಳಿ ಬಂದನ ಕಾಣೂರ
ಕ್ವಾನೂರ ಕೀರ್ತಿ ಯಪ್ಪ ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ.
ಸೋತ ಬಂದಿನಿ ಸಾತ ಕೊಡುವ
ಶಾಂತಿ ಕೊಟ್ಟನ ಕರುಣಾಮೂರ್ತಿ. ಸೋತ ಬಂದ ಶಾಂತಿ ಕೊಟ್ಟನ ಕರುಣಾಮೂರ್ತಿ.
ಏ ಮೊನ್ನೆ ಬಳಪ ತನ್ನ ಗುರುವಿಗೆ ಕೈ ಕಾಲ ಒತ್ತಿ, ಯಾವರ ಗೌಡ ಎಲ್ಲಿಂದು ಬಂದದ ಒಣಗ್ಯದ ಮೋತಿ. ಏ ಮಾಳಿಂಗರಾಯ, ಆ ಮಾಳಿಂಗರಾಯನ ಕಾಲ ಹಿಡ್ಕೊಂಡ ದೈಗೊಂಡ ಒತ್ತಿ.
ಹೌದಾ? ದೈಗೊಂಡ ಒತ್ತಿ ಮಾಳಿಗೆ ರಾಯನ ಕಾಲ ಹಿಡ್ಕೊಂಡ ದೈಗೊಂಡ ಒತ್ತಿ
ಮಾಳಿಂಗರಾಯನ ಕಾಲ ಸೋತ ಬಂದಿನಿ ಸಾತ ಕೊಡೋ ಕರುಣಾಮೂರ್ತಿ.
ಮೂರ್ತಿ ಸೋತ ಬಂದ ಶಾಂತ ಕೊಡೋ ಕರುಣಾಮೂರ್ತಿ.
ಸೋತ ಬಂದಿನಿ ಸಾತ ಕೊಡೋ ಕರುಣಾಮೂರ್ತಿ.
ದೈಗೊಂಡ ಗೌಡ ಕೇಳಿ ಬಂದನ
ಕ್ವಾನೂರ ಕೀರ್ತಿ ಇವನ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ.
ಸೋತ ಬಂದಿನಿ ಸಾತ ಕೊಡುವ ಕರುಣ
ಶಾಂತಿ ಕೊಡೋ ಕರುಣಾಮೂರ್ತಿ. ಸೋತ ಬಂದಿನಿ ಶಾಂತಿ ಕೊಡೋ ಕರುಣಾಮೂರ್ತಿ.
ಏ ಬೇಡಿದವರಿಗೆ ಬೇಕಾದ
ಬೇಕಾದ ಕೊಟ್ಟಿದಿ ನನಗೆ ಮಾರುತಿ.
ಯಾವ ಜನ್ಮದ ಪಾಪ ನನಗ ಎಷ್ಟರ ಕಾಡ್ತಿ. ಏ ಬೇಡಿದವರಿಗೆ ಬೇಕಾದ ಕೊಟ್ಟಿದಿ ನನಗ್ಯಾಕ ಮಾಡ್ತಿ.
ಹೌದು ಹೌದಾ?
ಯಾವ್ರ ಗೌಡ
ಪಾಪ ನನಗ ಎಟ್ಟರ ಕಾಡ್ತಿ.
ಹೌದು.
ಏ ಮಾಳಿಂಗರಾಯನ ಕಾಲ ಹಿಡ್ಕೊಂಡ ದೈಗೊಂಡ ಒತ್ತಿ, ಮಾಳಿಂಗರಾಯನ
ಮಾಳಿಂಗರಾಯನ ಕಾಲ ಹಿಡ್ಕೊಂಡ ದೈಗೊಂಡ ಒತ್ತಿ,
ಸೋತ ಬಂದಿನಿ ಸಾತ ಕೊಡೋ ಕರುಣಾಮೂರ್ತಿ, ಸೋತ ಬಂದಿನಿ ಸಾತ ಕೊಡೋ ಕರುಣಾಮೂರ್ತಿ.
ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ, ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ, ಬಂದ ಕಷ್ಟ ಬೈಲ ಮಾಡಿ ಹಿಡಿಯ
ಕರುಣಾಮೂರ್ತಿ ಸೋತ ಬಂದರೆ ಶಾಂತ ಕೊಡೋ ಕರುಣಾಮೂರ್ತಿ.
ಏ ಅಫಜಲ್ಪುರ ತಾಲೂಕ ಅತನೂರು ರಜಾಯಿ ರೈತಿ.
ಹೌದು ಹೌದು. ಹಾ
ಏ ನಿಂಗರಾಯ ದೇವರ ಇಲ್ಲಿ ಬಂದು ನಾನು.
ಗದ್ದಿಗೆ ಮ್ಯಾಲ ಸದರಿನ ಮೂರ್ತಿ.
ರಿಂಗಗ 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 ರಿಂಗ ರಿಂಗ. ಹೌದಾ?
ಏ ಹತ್ನೂರ ರಾಜು, ಹಾ ಹತ್ನೂರ ರಾಜು, ಏ ಹತ್ನೂರ ರಾಜು ಪದ ಬರದು ಪಡೆದ ಪ್ರಶಸ್ತಿ, ಹತ್ನೂರ ರಾಜು ಪದ ಬರದು ಪಡೆದ ಪ್ರಶಸ್ತಿ.
ಹಾ ಹಾ
ರಾಜು ಮಾಡೋದು ಮರ್ಯ ಬ್ಯಾಡ್ರೋ ಮಾಡ್ರೋ ದೋಸ್ತಿ, ಪಿಂಟು ಮಾಸ್ತರ್ ಮರ್ಯ ಬ್ಯಾಡ್ರೋ ಮಾಡ್ರೋ ದೋಸ್ತಿ.
ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ,
ಕಿದ್ದೆ ಕಾಲೇಜಾಗ ಕೋಳಿ ಬಂದ ಕ್ವಾನೊರಕಿದ್ದೆ ಎತ್ತಿ ಮಾಡೋ ಬೈಡ ಎತ್ತಿ ಬಂದ ಕಷ್ಟ ಬಯಲು ಮಾಡೋ ಹಿಡಿತವ ಎತ್ತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ
ಏ ದೇಶದೊಳಗೆ ಅಫಜಲ್ಪುರ ಜಾಹೀರೈತಿ, ಎಡಬಿಸಿದ್ದ ಬಂದು ಇಲ್ಲಿ ಮಾಡ್ಯಾನ.
ಇರಾಗೈತಿ ಜನ ವಸ್ತಿ.
ಏ ಹತ್ನೂರ ರಾಜು, ಏ ಹತ್ನೂರ ರಾಜು, ಹಾ ಹತ್ನೂರ ರಾಜು ಬಾಳು ಮಾಡೋ ಪ್ರಶಸ್ತಿ.
ಪಡೆದ ಪ್ರಶಸ್ತಿ. ಹತ್ನೂರು ರಾಜು ಪದ ಬರೆದು ಪಡೆದ ಪ್ರಶಸ್ತಿ.
ಮಾತಿ ಬರ್ತಿ
ಮರ್ಯ ಬ್ಯಾಡ್ರೋ ರಾಜು ಮಾಡೋದು ಮಾಡ್ರೋ ದೋಸ್ತಿ, ಮರ್ಯ ಬ್ಯಾಡ್ರೋ ಪಿಂಟು ಮಾಸ್ತರ್ ಮಾಡ್ರೋ ದೋಸ್ತಿ.
ಏ ಮರ್ಯಾದೆ ಪಿಂಟು ಮಾಸ್ತರ್ ಮಾಡಿದ
ದೈಗೊಂಡ ಗೌಡ ಕೇಳಿ ಬಂದ ಕ್ವಾನೂರ ಕೀರ್ತಿ,
ಕೇಳಿ ಬಂದ ಕ್ವಾನೂರ ಕೀರ್ತಿ, ದೈಗೊಂಡ ಗೌಡ ಕೇಳಿ ಬಂದ ಕ್ವಾನೂರ ಕೀರ್ತಿ, ಬೈಲ ಮಾಡೋ ಗಿಡಿತ ಬಯತಿ, ಬಂದ ಕಷ್ಟ ಬೈಲ ಮಾಡಿ ಗಿಡಿಯ ಬಯತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಬಯತಿ.
ಏ ನೋಡಿ ನೋಡಿ, ಹಾ ನೋಡಿ ನೋಡಿ ನೋಡದಿದ್ದಂಗ ಯಾಕೆ ಹೋಗುತ್ತಿ, ನೋಡಿ ನೋಡಿ ನೋಡದಿದ್ದಂಗ ಯಾಕೆ ಹೋಗುತ್ತಿ,
ವಾ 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 ನೋಡ್ದಂಗ ಯಾಕೆ ಹೋಗತಿ, ನೋಡಿ ನೋಡಿ ನೋಡ್ದಂಗ ಯಾಕೆ ಹೋಗತಿ,
ನನ್ನ ನೋಡಿ ನಾಚ್ಕೊತೈತಿ ನಿನ್ನ ಮೂಗುತಿ.
ನಿನ್ನ ಮೂಗುತಿ ನನ್ನ ನೋಡಿ ನಾಚತೈತಿ ನಿನ್ನ ಮೂಗುತಿ.
ನನ್ನ ನೋಡಿ ನಾಚ್ಕೋತೈತಿ ನಿನ್ನ.
ದೈಗೊಂಡ ಗೌಡ ಕೇಳಿ ಬಂದನ ಕ್ವಾನೂರ ಕೀರ್ತಿ,
ಯಪ್ಪ ದೈಗೊಂಡ ಗೌಡ ಕೇಳಿ ಬಂದ ಕ್ವಾನೂರ ಕೀರ್ತಿ, ಬೈಲ ಮಾಡೋ ಹಿಡಿಯ ಪಯತಿ, ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಪಯತಿ.
ಬಂದ ಕಷ್ಟ ಬೈಲ ಮಾಡಿ ಹಿಡಿಯ ಬಯತಿ.